ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಸರ್ಕಾರದಿಂದ ಏನು ಒಂದು ಹೊರಡಿಸಿದ್ದಾರೆ ಅಂತಂದರೆ, ಕಡ್ಡಾಯವಾಗಿ ನೀವು ಎರಡು ಕೆಲಸನ ಮಾಡಿದ್ರೆ ನೀವು ಎರಡು ಸಾವಿರ ಹಣನ ತಿಂಗಳು ತಿಂಗಳು ತಗೋತೀರಾ, ಇಲ್ಲ ಅಂತಂದರೆ ನಿಮಗೆ ಬರುವಂಥ ಹಣ ಎರಡು ಸಾವಿರ ಹಣ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೊರಡಿಸಿದ್ದಾರೆ ಒಂದು ಆದೇಶನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನು ಇವೆರಡು ಕೆಲಸ ಕಡ್ಡಾಯವಾಗಿ ಮಾಡಬೇಕು ಅಂತ ಅನ್ನೋದು ನಾನು ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಅದಕ್ಕೆ ಏನು ಮಾಡಬೇಕು ಅಂದರೆ, ವೀಡಿಯೋನ ಬಿಗಿನಿಂದ ಎಂಡ್ ತನಕ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಾನೆ ಅಂತಂದರೆ ವೀಡಿಯೋನ ಎಲ್ಲೂ ಓಡಿಸ್ಕೊಂಡು ಹೋಗ್ದಾನೆ ಬಿಗಿನಿಂದ ಎಂಡ್ ತನಕ ನೋಡಿಕೊಂಡು ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾವುದಿದು ಎರಡು ಸಾವಿರ ರೂಪಾಯಿ ಹಣ ಅಂತ ನಿಮಗೆ ಈಗ ಅಲ್ಲೇ ಗೊತ್ತಾಗಿರುತ್ತೆ. ಯಾವುದು ಅಂದರೆ ಗೃಹಲಕ್ಷ್ಮಿ ಹಣ ಅಲ್ಲ ಸ್ನೇಹಿತರೆ, ಇದು ಪಿ ಎಮ್ ಕಿಸಾನ್ ಯೋಜನೆಯ ರೈತರಿಗೆ ಕೊಡುವಂಥ ಎರಡು ಸಾವಿರ ಹಣನ ನೀವು ಈ ಎರಡು ಕೆಲಸ ಮಾಡಲಿಲ್ಲ ಅಂತಂದರೆ ಕಡ್ಡಾಯವಾಗಿ ನಿಮಗೆ ಹಣ ಬರುವುದಿಲ್ಲ. ಏಕೆ ಏನು ಅಂತ ನಾನು ನಾನು ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನೀವು ಅದಕ್ಕೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳೋದು. ಮತ್ತು ಇನ್ನೊಂದು ವಿಷಯ ಏನಂದರೆ ಸ್ನೇಹಿತರೆ, ಇಲ್ಲಿ ತನಕ ಅಂತಂದರೆ ಅಂಗವೈಕಲ್ಯ ಮತ್ತು ವೃದ್ಧಾಪ್ಯ ಅಂತಂದರೆ ಏಜ್ ಆಗಿರೋ ಅರವತ್ತು ವರ್ಷ ಏಜ್ ಆಗಿರೋರು ಮಂತ್ಲಿ ಮಂತ್ಲಿ ಪೆನ್ಷನ್ ಹಣ ತಗೋತಿದ್ರಲ್ವ, ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಸ್ವಲ್ಪ ಜನಕ್ಕೆ ಅದು ಬರ್ತಾಯಿಲ್ಲ. ಯಾಕೆ ಬರ್ತಾಯಿಲ್ಲ ಅನ್ನೋದು ಕೂಡ ನಾನು ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ವೀಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗ್ತಾನೆ ಕೊನೆಯ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ ವಿಡಿಯೋ ಮಾಡೋಕ್ಕೆ. ಸೊ ಅದಕ್ಕೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಈ ಎರಡು ಸಾವಿರ ಹಣ ಬರಬೇಕು ಅಂತಂದರೆ ನೀವು ಕಡ್ಡಾಯವಾಗಿ ನಿಮ್ಮ ಬ್ಯಾಂಕಿಗೆ ಅಂತಂದರೆ ಏನು ಬ್ಯಾಂಕದು ಕೊಟ್ಟಿರ್ತೀರ ಅದಕ್ಕೆ ಇ ಕೆ ವೈ ಸಿ ಹಾಕಿರಬೇಕು ಕಡ್ಡಾಯವಾಗಿ. ಮೊದಲನೇದಾಗಿ ಇ ಕೆ ವೈ ಸಿ ಅಂತೂ ಖಂಡಿತವಾಗಿ ಆಗಿರಲೇಬೇಕು ಸ್ನೇಹಿತರೆ. ಎರಡನೇದಾಗಿ ಏನಾಗಿರಬೇಕು ಅಂತಂದರೆ, ನೀವು ಜಮೀನಿಗೆ ಆರ್ ಟಿ ಸಿ ಮಾಡಿಸಿರ್ತೀರಲ್ವ ಸ್ನೇಹಿತರೆ, ಅದಕ್ಕೆ ನೀವು ಆಧಾರ್ ಅಪ್ಡೇಟಿಂಗ್ ಆಗಿರಬೇಕು. ಇವೆರಡು ಕೆಲಸನ ಮಾಡಿದ್ರೆ ನೀವು ನಿಮಗೆ ತಿಂಗಳು ತಿಂಗಳು ಬರುವಂಥ ಎರಡು ಸಾವಿರ ಹಣ ನಿಮ್ಮ ಖಾತೆಗೆ ಬರುತ್ತೆ. ಎಲ್ಲಿ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು ಅನ್ನೋದು ನಾನು ಹೇಳ್ತೀನಿ ಸ್ನೇಹಿತರೆ. ಏನಿಲ್ಲ, ನೀವು ಹೋಗಿ ಅಂತಂದರೆ ಕಂದಾಯ ಇಲಾಖೆಗೆ ಹೋಗಿ ಈ ಥರ ಅಪ್ಡೇಟ್ ಮಾಡಿಸ್ಬೇಕು ಅಂತಂದರೆ ಅವರು ತೊಗೊಂಡು ಅಪ್ಡೇಟ್ ಮಾಡಿಸ್ತಾರೆ ಸ್ನೇಹಿತರೆ. ಇದಕ್ಕೋಸ್ಕರ ಇದು ಮಾಡಿಸ್ಲಿಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ನಿಮಗೆ ತಿಂಗಳು ತಿಂಗಳು ಹಣ ಬರೋದು ಕ್ಯಾನ್ಸಲ್ ಆಗುತ್ತೆ. ಇದು ಗೃಹಲಕ್ಷ್ಮಿ ಯೋಜನೆಯ ಅಲ್ಲ ಸ್ನೇಹಿತರೆ, ಇದು ಪಿ ಎಮ್ ಕಿಸಾನ್ ಯೋಜನೆಯ ರೈತರಿಗೆ ಅಂತ ಬರುವಂಥ ಎರಡು ಸಾವಿರ ಹಣ. ಮತ್ತು ಬೆಳೆ ಹಾನಿ ಎಲ್ಲ ಆದರೆ ಅದಕ್ಕೂ ಬರುವಂಥಕ್ಕೆ ನೀವು ಕಡ್ಡಾಯವಾಗಿ ಇದನ್ನು ಮಾಡಿಸ್ಲೇಬೇಕಾಗುತ್ತೆ. ಅಂತಂದರೆ ಆರ್ ಟಿ ಸಿ ಅಂದರೆ ಗೊತ್ತಾಗುತ್ತಲ್ವ, ಎಲ್ಲರೂ ಜಮೀನು ಹೊಂದಿರೋರಿಗೆ ಆರ್ ಟಿ ಸಿ ಅನ್ನೋದು ನಿಮಗೆ ಎಷ್ಟು ಎಕರೆಗಳನ್ನ ಹೊಂದಿರ್ತೀರ ಅದಕ್ಕೆ ಒಂದು ಆರ್ ಟಿ ಸಿ ಕೊಟ್ಟಿರ್ತಾರಲ್ಲ, ಅದಕ್ಕೆ ಆಧಾರ್ ಅಪ್ಡೇಟಿಂಗ್ ಕಡ್ಡಾಯವಾಗಿ ಆಗಿರಬೇಕು. ಮತ್ತು ಪೆನ್ಷನ್ ಯಾಕೆ ಸ್ವಲ್ಪ ಜನಕ್ಕೆ ಅಂತಂದರೆ ಅಂಗವೈಕಲ್ಯ, ವೃದ್ಧಾಪ್ಯ ಅವ್ರಿಗೆಲ್ಲ ಯಾಕೆ ಪೆನ್ಷನ್ ಬರ್ತಾಯಿಲ್ಲ ಅಂತಂದರೆ ಸ್ನೇಹಿತರೆ, ಕಡ್ಡಾಯವಾಗಿ ನೀವು ವಾರ್ಷಿಕ ಆದಾಯ ಬಂದು ಮೂವತ್ತೆರಡು ಸಾವಿರ ವಾರ್ಷಿಕ ಆದಾಯ ಆಗಿರಬೇಕು.
ಇದರಿಂದ ಹೆಚ್ಚಿಗೆ ಇದ್ದರೆ ಅಂತಂದರೆ ಐವತ್ತು ಸಾವಿರ, ಲಕ್ಷ ಅಲ್ಲಿ ತನಕ ನೀವು ಮೆನ್ಷನ್ ಮಾಡಿದರೆ ಸ್ನೇಹಿತರೆ, ಇದನ್ನೆಲ್ಲ ವೆರಿಫಿಕೇಷನ್ ಮಾಡಿ ಕ್ಯಾನ್ಸಲ್ ಮಾಡ್ತಾರೆ. ಮತ್ತು ನೀವು ಕಡ್ಡಾಯವಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದಿರಬೇಕು. ಮನೆಯಲ್ಲಿ ಗೌರ್ಮೆಂಟ್ ಕೆಲಸದಲ್ಲಿ ಯಾರೂ ಕೂಡ ಹೊಂದಿರಬಾರ್ದು. ಅಂತಂದರೆ ಗೌರ್ಮೆಂಟ್ ಕೆಲಸ ಹೊಂದಿರೋ ಮನೆಗೆ ಈ ಪೆನ್ಷನ್ ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಅದಕ್ಕೆ ನೀವು ಇದನ್ನೆಲ್ಲ ನೋಡಿಕೊಂಡು ನಿಮ್ಮ ಹೋಗಿ ನಿಮ್ಮ ಹತ್ತಿರದ ಅಂತಂದರೆ ಗ್ರಾಮವನ್ನು, ಬೆಂಗಳೂರನ್ನು, ಮೈಸೂರನ್ನು ಅಲ್ಲೆಲ್ಲ ಹೋಗಿ ನೀವು ಒಂದು ಸಲ ವಿಚಾರಿಸ್ಕೊಂಡು ನೀವು ಹೊಸ್ದಾಗಿ ಅರ್ಜಿ ಸಲ್ಲಿಸಬೇಕು. ಮತ್ತು ಐವತ್ತೈದು ವರ್ಷ ಅಂತಂದರೆ ಐವತ್ತೈದು ವರ್ಷಕ್ಕೆ ನೀವು ಅರವತ್ತು ವರ್ಷದ ಪೆನ್ಷನ್ ಬರೋಕ್ಕೋಸ್ಕರ ನೀವು ಹೋಗಿ ಮಾಡಿಸೋದು ಆ ಥರ ಎಲ್ಲ ಮಾಡ್ಸೋಂಗಿಲ್ಲ ಸ್ನೇಹಿತರೆ. ಐವತ್ತೊಂಬತ್ತು ಕಳೆದ ನಂತರ ಅರವತ್ತು ವರ್ಷಕ್ಕೆ ನೀವು ಕಾಲಿಡ್ತಾ ಇದ್ದೀರಾ ಅಂತಂದರೆ, ಮತ್ತು ಅರವತ್ತು ವರ್ಷ ಆಗಿದೆ ಅಂತಂದರೆ ನೀವು ಹೊಸ್ದಾಗಿ ಒಂದು ಅರ್ಜಿ ಸಲ್ಲಿಸಬೇಕು. ಅದು ಎಲ್ಲಿ ಸಲ್ಲಿಸಬೇಕು, ನೀವು ಎಲ್ಲಿ ಮಾ ಹಾಕಬೇಕು ಅರ್ಜಿನ ಅಂತಂದರೆ ಗ್ರಾಮವನ್ನು, ಮೈಸೂರನ್ನು, ಬೆಂಗಳೂರನ್ನು ಸೇಮ್. ಈ ಪೆನ್ಷನ್ ಏನು ತಗೋತೀರಾ ಅಂತಂದರೆ ನೀವು ಪೋಸ್ಟ್ ಆಫೀಸಲ್ಲೂ ಕೂಡ ಅರ್ಜಿ ಹಾಕ್ಬೋದು. ಈ ಅರ್ಜಿ ಹಾಕೋದ್ರಿಂದ ನಿಮಗೆ ತಿಂಗಳು ತಿಂಗಳು ಬರುವಂತಹ ಸಣ್ಣ ಪುಟ್ಟ ಹಣ ಬಂದೇ ಬರುತ್ತೆ ಸರ್ಕಾರದಿಂದ ಅಂತಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೂ ಕೂಡ ನೀವು ಕಡ್ಡಾಯವಾಗಿ ಬ್ಯಾಂಕಿಗೆ ಆಗಲಿ ಮತ್ತು ಪೋಸ್ಟ್ ಆಫೀಸ್ ಕಾರ್ಡ್ಗೆ ಆಗಲಿ ನೀವು ಏನಕ್ಕಾದ್ರೂ ಕಡ್ಡಾಯವಾಗಿ ಆಧಾರ್ ಅಪ್ಡೇಟಿಂಗ್ ಮತ್ತು ಇ ಕೆ ವೈ ಸಿ ಕಡ್ಡಾಯವಾಗಿ ಆಗಿರಬೇಕು ಸ್ನೇಹಿತರೆ. ನೀವು ಇವಾಗ ಗೊತ್ತಾಗ್ತಲ್ವ ನೀವು ಎಲ್ಲ ಹಾಕಬೇಕು, ಅರ್ಜಿ ಹಾಕಬೇಕು ಅನ್ನೋದನ್ನ. ಈ ಥರ ಪ್ರಾಬ್ಲಮ್ ಅಂತಂದರೆ ನೀವು ಕರೆಕ್ಟಾಗಿ ಮೂವತ್ತೆರಡು ಸಾವಿರನ ನೀವು ಮೆನ್ಷನ್ ಮಾಡಿರಬೇಕು. ನೀವು ಅದಕ್ಕಿಂತ ಹೆಚ್ಚಿಗೆ ಅಂತಂದರೆ ವಾರ್ಷಿಕ ಆದಾಯ ಇದಕ್ಕಿಂತ ಹೆಚ್ಚಿಗೆ ನೀವು ಮೆನ್ಷನ್ ಮಾಡಿದರೆ, ನಿಮ್ಮ ಅರ್ಜಿಯಲ್ಲಿ ನೀವು ಮೆನ್ಷನ್ ಮಾಡಿದರೆ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಅವರು ಎಷ್ಟು ಹೇಳಿರ್ತಾರೆ ಅಂತಂದರೆ ಬಿ ಪಿ ಎಲ್ ಕಾರ್ಡ್ ಹೊಂದಿರಬೇಕು, ಮನೆಯಲ್ಲಿ ಗೌರ್ಮೆಂಟ್ ಕೆಲಸದಲ್ಲಿ ಯಾರು ಕೂಡ ಹೊಂದಿರಬಾರ್ದು, ಮತ್ತು ಮೂವತ್ತೆರಡು ಸಾವಿರ ವಾರ್ಷಿಕ ಆದಾಯ ಇರಬೇಕು. ಇಷ್ಟು ಕಡ್ಡಾಯವಾಗಿ ಕೇಳಿದರೆ ಇದಕ್ಕಿಂತ ಹೆಚ್ಚೇ ಇದ್ದರೆ ನಿಮ್ಮ ಅರ್ಜಿನ ಕ್ಯಾನ್ಸಲ್ ಮಾಡ್ತಾರೆ. ನಿಮಗೆ ಬರುವಂಥ ಹಣ ತಿಂಗಳು ತಿಂಗಳು ಪೆನ್ಷನ್ ಹಣ ಬರುವುದಿಲ್ಲ ಸ್ನೇಹಿತರೆ. ಇದನ್ನೆಲ್ಲ ವೆರಿಫಿಕೇಷನ್ ಮಾಡೋ ತನಕ ನಿಮಗೆ ಯಾರಿಗೂ ಪೆನ್ಷನ್ ಹಣ ಬರಲ್ಲ ಅಂತ ಸರ್ಕಾರದಿಂದ ಹೊರಡಿಸಿದೆ ಅಂತಲೇ ಹೇಳ್ಬೋದು. ನೀವು ವೀಡಿಯೋ ನೋಡಿದಾಗ ನಿಮಗೆ ಅಲ್ಪ ಸ್ವಲ್ಪ ಅಪ್ಡೇಟ್ ಸಿಕ್ಕಿದೆ ಅಂತ ನಾನು ಅರ್ಥ ಮಾಡಿಕೊಂಡು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ವಾಚ್ ಮಾಡಿ. ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ದಿನ ವೀಡಿಯೋ ನೋಡ್ತಾ ಇದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಬರ್ತೀನಿ. Thank you for watching.